ಸಾದಾ ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಏನೇನು ಬೇಕು ಅಂತ ಇಲ್ಲಿ ಸಾಮಗ್ರಿಗಳನ್ನ ತೋರಿಸ್ತಿದ್ದೀನಿ. ಮಾರ್ಕರು ವಿತ್ ಎರಡು ಪಿನ್ನ ಬೇಕು, ಎರಡು ಪಿನ್ನಾದರೂ ಸರಿ ಗುಂಡು ಪಿನ್ನಾದರೂ ಸರಿ, ಮತ್ತು ಟೇಪು, ಎಲ್ ಸ್ಕೇಲು ಮತ್ತು ಸಿಸರ್, ಮತ್ತು ಇದು ಸ್ಲೀವ್ ಕಟಿಂಗ್ ಮಾಡೋಕ್ಕೆ ಶೇಪಿಗೆ, ಯಾಕಂತಂದರೆ ಹೊಸಬ್ರು ಹಳಬ್ರು ಎಲ್ಲ ಇದೇನು 50 ರುಪೀಸ್ ಅಷ್ಟೇ. ಇನ್ನು ಬ್ಲೌಸ್ ಪೀಸ್, ಯಾವುದೇ ಕಾರಣಕ್ಕೂ ನೀವು ಯಾರೂ ಪೇಪರ್ ಕಟಿಂಗ್ ಮಾಡಲಿಕ್ಕೆ ಹೋಗಬೇಡಿ. ಸಾದಾ ಬ್ಲೌಸ್ ಹೊಲಿಬೇಕು ಅಂತ ಅಂದ್ರೂ ಏನು ಇದು ಲೈನಿಂಗ್ ಬಟ್ಟೆನೇ ಕಟಿಂಗ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ, ಈ ಎಡ್ಜ್ ಏನಿದೆ, ಈ ಎಡ್ಜು ಸ್ಲೀವಿಗೆ ಹೋಗಬೇಕು. ಈ ಎಡ್ಜು ಕೆಳಗೆ ಮೇಲೆ ಮಾಡಿ ಈ ಎರಡು ಓಪನ್ ಇರೋದನ್ನ ಆ ಭಾಗ ಮಾಡಬೇಕು. ಈ ಎರಡು ಕ್ಲೋಸ್ ಇರೋದು ನಮ್ಮ ಕಡೆ ಇರಬೇಕು, ಓಕೆನಾ? ಇದು ಮೆಜರ್ಮೆಂಟ್ ಬ್ಲೌಸು. ನಾನು ಯಾವುದೇ ಬೋಟಿಕ್ ಟೈಲರಿಂಗ್ ನಿಮ್ಗೆ ಹೇಳ್ಕೊಡ್ತಿಲ್ಲ, ಲೋಕಲ್ ಟೈಲರ್ದೇ ಹೇಳ್ಕೊಡ್ತಿರೋದು. ಈ ಥರ ಅಳತೆ ಬ್ಲೌಸ್ನ ಉಲ್ಟಾ ಮಾಡ್ಕೋಬೇಕು, ಓಕೆನಾ? ನೋಡಿ, 11.5 ಇದೆ. 12 ಇದೆ, ಅಲ್ಲಿಗೆ 23, 24. ಓಕೆ, 23.5 ಕೊಡ್ತಿದ್ದೀನಿ. ಇದನ್ನು ಹೊಸಬ್ರಾಗಿದ್ದರೆ ಈ ಥರ ಸ್ಕೇಲ್ ಇಟ್ಕೊಂಡು ಫುಲ್ ಮಾರ್ಕ್ ಹಾಕೋರಿ. ಈ ಥರ ಇದನ್ನು ಸ್ಲೀವಿಗೆ ಸೈಡಿಗೆ ಎತ್ತಿಟ್ಬಿಡ್ಬೇಕು. ಓಕೆ, ಈಗ ನೋಡಿ, ಇದನ್ನ ಈ ಥರ ಓಪನ್ ಮಾಡಿ ಮತ್ತೆ ಈ ರೀತಿ ಅಕ್ಕಡಿಕೆ ಎರಡು ಇರೋ ರೀತಿ, ಈ ಕಡೆಗೆ ಜಾಯಿಂಟ್ ಇರೋ ರೀತಿ, ಓಕೆನಾ? ಇದು ಕನ್ಫ್ಯೂಸ್ ಆಗುತ್ತೆ ಹೊಸಬ್ರಿಗೆ, ಸ್ವಲ್ಪ ಈ ವಿಡಿಯೋನ 2-3 ಸಲ ನೋಡ್ತಾನೆ ತಿಳ್ಕೊಳ್ಳಿ. ಇಲ್ಲಿ ಬಂದು 2.5 ಇಂಚು ಬ್ಯಾಕ್, ಓಕೆ, ಈ ರೀತಿ ಇದ್ದಾಗ ಇಲ್ಲಿಗೊಂದು ನ್ಯಾಚ್. ಏನಾಯ್ತಂದ್ರೆ ಅಳತೆ ಬ್ಲೌಸನ್ನು ಉಲ್ಟನೇ ತಗೊಳ್ಳಿ, ಪರವಾಗಿಲ್ಲ.
ಇಲ್ಲಿ ವೇಸ್ಟ್ ಕಚ್ಚಾ ಏನಿದೆ ಅದನ್ನು ಮೇಕ್ ಮಾಡಿದ್ದೀವಿ ಅಂತ ತಿಳ್ಕೊಂಡು ಇಷ್ಟನ್ನು ಕಚ್ಚಾ ವೇಸ್ಟ್ ತಗೊಂಡು ಲೆಂತ್ ತಗೊಳ್ಳಿ. 15, ನಾನು 15.2 ತೊಗೊಂಡಿದ್ದೀನಿ. ಒಂದು 2 ಪಾಯಿಂಟ್ ಲೆಂತ್ ಆದರೂ ಪರವಾಗಿಲ್ಲ ಇವರಿಗೆ. ಇದನ್ನು ಫೋಲ್ಡಿಂಗ್ ಮಾಡೋಣ. ಈ ಥರ ಫೋಲ್ಡಿಂಗ್ ಆದಮೇಲೆ ಇಲ್ಲಿಗೆ ಒಂದು ಪಿನ್ನ. ನಿಮಗೆ ಯಾವುದೇ ಟೇಪಿನ ಜಾಸ್ತಿ ಅವಶ್ಯಕತೆ ಇರೋದನ್ನು ನಾನು ಹೇಳ್ಕೊಡ್ತಿಲ್ಲ. ಈ ಥರ ಪಿನ್ ಹಾಕೊಳ್ಳೋದ್ರಿಂದ ನಿಮಗೆ ಯಾವ ಸೈಡು ಜರುಗಲ್ಲ ಬಟ್ಟೆ, ಓಕೆನಾ? ನೋಡಿ, ಇದು ರೈಟ್ ಸೈಡ್ ಉಲ್ಟಾ ಮಾಡಿದ್ದೀನಿ. ಓಕೆ, ಇದು ನಮಗೆ ಎಕ್ಸ್ಟ್ರಾ ಉಕ್ಸ್ ಪೋರ್ಷನ್ ಏನಿರುತ್ತೆ ಅದು ಸ್ವಲ್ಪ ಎಕ್ಸ್ಟ್ರಾ ತಗೊಂಡಿರ್ತೀವಿ ಸ್ಟಿಚಿಂಗಲ್ಲಿ, ಹಂಗಾಗಿ ಈ ಥರ. ಇಲ್ಲಿ ನೋಡಿ, ಇಲ್ಲಿ ಮಾರ್ಜಿನ್ ಎಷ್ಟು ಹೋಗುತ್ತೆ ಅಷ್ಟನ್ನು ನಾನು ಬಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಲೆಂತ್ ಕೇಳಿದ್ದಾರೆ. ಇಲ್ಲಿ ಎಕ್ಸ್ಟ್ರಾ ಏನು ಮಾರ್ಜಿನ್ ಹೋಗುತ್ತೆ ಅದು, ಮತ್ತು ಇಲ್ಲಿ ಎಕ್ಸ್ಟ್ರಾ ಏನು ಮಾರ್ಜಿನ್ ಹೋಗುತ್ತೆ ಅದು. ಓಕೆ, ಈ ಥರ ಮಾರ್ಜಿನ್ ಇಟ್ಕೊಂಡು ಈ ಥರ ಕರುವು ತಗೋಬೇಕು. ಮೇನು ಈ ಶೇಪ್ ಇದೆಯಲ್ಲ, ಈ ಶೇಪೇ ಇಂಪಾರ್ಟೆಂಟ್. ನೋಡಿ, ಈ ಥರ ಹಿಡಿದ್ರೂ ಒಂದೇ ಬರಬೇಕು, ಮತ್ತು ಇಲ್ಲಿಂದ ಇಲ್ಲಿ ಗಂಟ ಹಿಡಿದ್ರೂ ಒಂದೇ ಬರಬೇಕು. ಇದೇ ಇಂಪಾರ್ಟೆಂಟು. ನಾನು ನಿಮಗೆ ಹೇಳಿದ್ದೆ ಎಲ್ ಸ್ಕೇಲ್ ಏನಕ್ಕೆ ಬೇಕು, ಏನಕ್ಕೆ ಬೇಕು ಅಂದರೆ, ಈಗ ನೋಡಿ ಕೈಲಿ ತೋರಿಸ್ತೀನಿ. ಅಂದರೆ ನಮ್ಮ ಆಲ್ಮೋಸ್ಟ್ ನಮಗೆ ಬರ್ಬೋದು, ಆದರೆ ಹೊಸ್ದಾಗಿ ಕಲಿಯೋರಿಗೆ ಈ ಸ್ಕೇಲ್ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನನ್ನ ಗೆರೆ ಒಂದು ಡ್ರಾಪ್ ಚೇಂಜ್ ಆಯಿತು, ಬಟ್ ಆ ಗೆರೆ ಒಂಚೂರೂ ಚೇಂಜ್ ಆಗಿಲ್ಲ, ಕಾಣಿಸ್ತಿದ್ಯಾ? ಹಾಗಾಗಿ ಎಲ್ ಸ್ಕೇಲ್ ತಗೊಳ್ಳಿ. ಇದು ಬಂದು ಇಲ್ಲಿದೆ ಅಂತ ಅಂದರೆ 5.5ಕ್ಕಿಂತ 2 ಪಾಯಿಂಟ್ ಜಾಸ್ತಿ, ಇಲ್ಲಿ 4.5. ಓಕೆನಾ? ರಿಂಕಲ್ಸ್ ಬರುತ್ತೆ, ಬ್ಲೌಸ್ ಪ್ರಾಬ್ಲಮ್ ಆಗುತ್ತೆ ಅಂದರೆ ಈ ಥರ ಒಳಗೊಂದು ತಗೊಂಡು ಈ ಥರ ತಗೊಳ್ಳಿ. ಓಕೆ, ಇದು ಬಂದು ಕ್ರಾಸು ನಾನು ಹಂಗೆ ಮಾರ್ಕ್ ಹಾಕ್ತೆ, ಒಂದು ಸೆಕೆಂಡ್ ತೋರಿಸ್ತೀನಿ. ಈ ಥರ ಏನಿದೆ ಇಷ್ಟು, ಅದರಲ್ಲಿ ಫಿಲ್ಟ್ ಹೋಗೋದ್ರಿಂದ ನಾನು ಸ್ವಲ್ಪ ಕೆಳಗೆ ತಗೊಂಡಿದ್ದೀನಿ. ಇಲ್ಲಿ ಪಿನ್ನಿದೆ ನೋಡಿ. ಈ ಪೋರ್ಷನ್ ಬಂದು ಟಾಪ್ ಪೀಸ್ ಒಂದೇ, ಫ್ರಂಟ್ ಮಾತ್ರನೇ ಕಟ್ ಮಾಡ್ಕೋಬೇಕು. ನಾವು ಸ್ಕೇಲ್ ಬಳಸ್ತಲೇ ಇರೋ ಜಾಗ ಅಂತಂದರೆ ಇದೊಂದೇ. ಓಕೆ, ಇಲ್ಲಿ ಏನಿದೆ ಅದಕ್ಕೆ ಮತ್ತೆ ಇದು ಟಾಪ್ ಪೀಸ್ ಒಂದೇ, ಫ್ರಂಟ್ ಪಾರ್ಟ್ಸ್ ಮಾತ್ರನೇ ಕಟ್ ಮಾಡ್ತಿರೋದು. ಈ ಥರ ಪ್ರಿಂಟ್ ಆದ ತಕ್ಷಣ ಇಲ್ಲಿ ಸಿಂಗಲ್, ಇಲ್ಲಿ ಸಿಂಗಲ್ ನೋಡಿ, ಇದು ಕಂಕ್ಲು, ಹಾಗಾಗಿ ಈ ಎರಡು ಫುಲ್ ಕಟ್ ಮಾಡಬೇಕು, ಬ್ಯಾಕು ಮತ್ತು ಫ್ರಂಟ್. ಇವರಿಗೆ ಪ್ರಿಂಟಲ್ಲೇನಂತ ರಿಂಕಲ್ಸ್ ಎಲ್ಲ ಬರ್ತಿಲ್ಲ, ಬೇಕು ಅನ್ನೋರು ಬರೀ ಪ್ರಿಂಟ್ ಈ ಶೇಪ್ ಇದೆಯಲ್ಲ ಇದನ್ನು ಕಟ್ ಮಾಡಿ. ಬೇರೆ ಯಾವ್ದಾದ್ರು ಬ್ಲೌಸ್ ಕಟಿಂಗ್ ತೋರಿಸ್ಕೊಡ್ತೀನಿ. ಮತ್ತು ಇದನ್ನು ಒಂದು ನ್ಯಾಚ್ ಹೊಡ್ಕೊಳ್ಳಿ. ಓಕೆ, ನಾವು ಎಲ್ಲೆಲ್ಲಿ ನ್ಯಾಚ್ ಹೊಡ್ಕೋಬೇಕು? 1 2 3, ಟೋಟಲ್ 3. ಮೊದಲು ಇದು, ಸೆಕೆಂಡ್ 3. ಓಕೆನಾ? ಈಗ ಇದನ್ನು ಈ ಥರ ತಕ್ಕೋಬೇಕು. ಓಕೆ, ಇದು ಬ್ಯಾಕ್.
ಬ್ಯಾಕ್ ಬಂದು ಸೀದಾ ಮಾಡ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ ಈ ಥರ. ಓಕೆ, ಅಳತೆ ಬ್ಲೌಸ್ನ ಸೀದಾ ಮಾಡ್ಕೊಳ್ಳಿ, ಉಲ್ಟನೂ ಮಾಡ್ಕೋಬೋದು. ಈ ಥರ ಸ್ವಲ್ಪ ಎಡ್ಜ್. ಓಕೆನಾ? ಇಲ್ಲಿ ನೋಡಿ ಗ್ಯಾಪ್ ಬಿಟ್ಟಿದ್ದೀನಿ ಹಾಫ್ ಇಂಚು. ಅವ್ರು ಲೆಂತ್ ಕೇಳಿದ್ರಿಂದ ಲೆಂತ್ ಬಿಟ್ಟು ಇಟ್ಟಿದ್ದೀನಿ. ಯಾವ ಶೇಪ್ ಐತೋ ಅದಕ್ಕೆ ಸ್ವಲ್ಪ ಮಾರ್ಕ್ ಹಾಕಿದ್ದೀನಿ. ಎಲ್ ಸ್ಕೇಲ್ ಎಷ್ಟು ಲೆಂತ್ ಇದೆ ಅಂತ ಇಲ್ಲೇ ಗೊತ್ತಾಗುತ್ತೆ. 10.5 ಡೀಪ್ ಇದೆ ಅವರಿಗೆ. ಓಕೆನಾ? ಈ ಥರ ಇಟ್ಕೊಂಡು ನೋಡಿ, ಬಟ್ಟೆನ ನಾನು ಸುತ್ತ ಸುತ್ತ ಎಲ್ಲ ಆಡಿಸಿದ್ರು ಎಲ್ಲೂ ಏನೂ ಆಗಲ್ಲ. ಯಾಕಾಗಲ್ಲ ಅಂತಂದರೆ 3 ಪಿನ್ ಹಾಕಿರೋದ್ರಿಂದ. ಓಕೆ, ಇಲ್ಲಿ ಓಪನ್ ಮಾಡಿದೆ ಮತ್ತು ಇಲ್ಲಿ ಫ್ರಂಟ್ ಪಾರ್ಟ್ಸ್. ನಾವು ಇಲ್ಲಿ 3 ಡಾಟ್ ಹಾಕ್ಕೊಳ್ಳೋದು ಒಂದು ಸ್ವಲ್ಪ ಡೌಟ್ ಇರುತ್ತೆ ಅಲ್ವಾ? ಈ ಸೆಂಟ್ರ್ ಏನಿದೆ ಇಲ್ಲಿಗೆ ಬನ್ನಿ. ಓಕೆ, ಇಲ್ಲಿ ಏನಿದೆ ಅದರಲ್ಲಿ ಹೆಚ್ಚು ಇಲ್ಲಿ 3 ಇಂಚ್ ಇಲ್ಲಿ, ಇನ್ನು ಬಾಕಿದಿಲ್ಲಿ ಈ ಥರ. ನಿಮಗೆ ಇನ್ನೂ ಈಸಿಯಾಗಿ ಹೇಳಬೇಕು ಅಂತಂದರೆ ಈ ಸೆಂಟ್ರು ಅಂತ ಏನು ಅನಿಸುತ್ತೆ ಅಲ್ಲಿಗೆ ಒಂದು ಪಾಯಿಂಟ್ ಹಾಕಿ, ಪಾಯಿಂಟ್ ಹಾಕಿ ಒಂದು ಬಳೆ ಇಟ್ಟು ಓಕೆನಾ? ಅಂದರೆ ಬಿಗಿನರ್ಸಿಗೆ ಮಾತ್ರ. ಓಕೆ, ಇದು ಬಂದು 2 ಇಂಚ್ ಹಿಡಿಬೇಕು. ಓಕೆ, ಇದು ಕಾಲು ಕಾಲು ಇಂಚು, ಏನು ಚೇಂಜ್ ಇಲ್ಲ, ಇಷ್ಟಿಷ್ಟೇ ಸ್ವಲ್ಪ ಈ ಶೇಪು ಚೆಸ್ಟ್ ಕೂರ್ಲಿಕ್ಕೆ ಎಲ್ಪ್ ಆಗುತ್ತೆ ಅನ್ನೋ ಕಾನ್ಸೆಪ್ಟಿಂದ ಈ ರೀತಿ ಹಿಡಿದ್ರೆ ಸಾಕು. ಏನಾದರೂ ಡೌಟ್ ಇದೆಯಾ? ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈಗ ಪಿನ್ ಬಿಚ್ಕೊಳ್ಳೋಣ, ಪಾರ್ಟ್ಸ್ ತೋರಿಸ್ತೀನಿ.
ಇದು ಬ್ಯಾಕ್ ಫೋಲ್ಡಿಂಗ್ ಇದೆ. ಓಕೆ, ಇದು ಫ್ರಂಟ್. ಈ ಕೈ ಕಂಕ್ಲು ಸುತ್ತ ಕಟ್ ಮಾಡ್ಕೊಂಡಿದ್ವಲ್ಲ ಆ ಪೀಸು ಮತ್ತು ಈ ಪೀಸು ಎರಡೂ ಸೇರಿ ಕ್ರಾಸ್ ಪಟ್ಟಿ. ಕ್ರಾಸ್ ಪಟ್ಟಿಗೆ ಎಷ್ಟು ಬೇಕೋ ಅದನ್ನು ನಾನು ಸ್ಟಿಚಿಂಗ್ ಮಾಡ್ತಾನೆ ತೋರಿಸ್ತೀನಿ, ಯಾಕೆಂದರೆ ನಾನು ಸ್ಟಿಚಿಂಗ್ ಮಾಡಬೇಕಿದ್ರೇ ಕಟಿಂಗ್ ಮಾಡ್ಕೋತೀನಿ. ಹಾಗಾಗಿ ಇನ್ನು ಸ್ಲೀವ್ ಕಟಿಂಗ್ ಒಂದು ಬಾಕಿ ಇದೆ. ಸ್ಲೀವ್ ಕಟಿಂಗ್ ಬಿಗಿನರ್ಸ್ ಅಂದರೆ ಏನೂ ಗೊತ್ತಿಲ್ಲ ಟೈಲರ್ ಅನ್ನೋವಂಥವ್ರಿಗೂ ಎಲ್ಪ್ ಆಗೋ ಥರ ಸ್ಕೇಲ್ ಇದೆ. ಇಲ್ಲಿ ನೋಡಿ, 1 ಇಂಚು, ಓಕೆನಾ, ಫೋಲ್ಡಿಂಗು. ಓಕೆ, ಇಲ್ಲಿಗೆ ನ್ಯಾಚ್. ನಾನು ಇದನ್ನು ನಿಮಗೆಲ್ಲ ಈಸಿ ಆಗಲಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಅಳತೆ ಬ್ಲೌಸ್ ಒಂದಲ್ಲೇ ಮಾರ್ಕರ್ ಹಾಕಿ ತೋರಿಸ್ತಾ ಇದ್ದೀನಿ. ಈ ಲೆಂತ್ ಏನಿದೆ ಆ ಲೆಂತ್ಗಿನ್ನ 1/4 ಇಂಚು ಅಂದರೆ ಸ್ಟಿಚಿಂಗಿಗೆ ಸ್ವಲ್ಪ ಹೋಗುತ್ತಲ್ವ, ಹಾಗಾಗಿ. ಓಕೆನಾ. ಈ ನೋಡಿ, ನಾನು ಹಾಗೆ ಹಾಕ್ಬೋದು, ಆದರೆ ಪರ್ಫೆಕ್ಟಾಗಿ ಬರುತ್ತೆ ಈ ಸ್ಕೇಲಲ್ಲಿ. ನೋಡಿ, ನಮಗೆ ಎಷ್ಟು ಯಾವ ಮಾರ್ಕ್ ಇದೆ ಅಲ್ಲಿಗೆ ಕೂರಿಸ್ಕೋಬೋದು. ಕಾಣಿಸ್ತಿದ್ಯಾ? ಈ ಥರ ಸ್ಲೀವ್ ಕಟಿಂಗ್. ಇದು ಫ್ರಂಟ್ ಶೇಪ್. ಫ್ರಂಟಲ್ಲಿ ಸ್ವಲ್ಪ ರಿಂಕಲ್ಸ್ ಬರುತ್ತೆ, ಹಾಗಾಗಿ ಈ ಸ್ಕೇಲ್ನ ಸ್ವಲ್ಪ ತುದಿ ಮುಂದೆ ಬಿಟ್ಟರೆ 1 ಇಂಚು 1.5 ಇಂಚು ಯಾವ ಥರನಾದರೂ ಶೇಪ್ ಮಾಡ್ಕೋಬೋದು. ನೋಡಿ, ಈ ರೀತಿ. ಇದು ಫ್ರಂಟಿಗೆ ಮಾತ್ರ. ಓಕೆ, ಇದು ಫ್ರಂಟ್ ಪಾರ್ಟ್ಸ್. ಇಲ್ಲಿ ನ್ಯಾಚು ಹೊಡಿಬೋದು. ಕೆಲವೊಂದು ಬಟ್ಟೆ ಏನಾಗುತ್ತೆ ಅಂದರೆ ಬುಡ್ಕೊಳ್ಳುತ್ತೆ. ಇದೇನೋ ರಫ್ ಇದೆ, ಈ ಥರ ಹೊಡ್ಕೊಳ್ಳಿ. ನ್ಯಾಚ್ ಇಟ್ಕೊಂಡು ಅದು ಫ್ರಂಟ್ ಪಾರ್ಟ್ಸು. ಇಲ್ಲ ಅಂದರೆ ಒಂದೊಂದು ಗೆರೆನ ಎಳ್ಕೊಳ್ಳಿ, ಅದನ್ನು ಫ್ರಂಟಿಗೆ ಯೂಸ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಇದು ಸ್ಲೀವು.
ಇದು ಕ್ರಾಸ್ ಪಟ್ಟಿಲಿ ನೋಡಿ, 3 ಇಂಚ್, ಓಕೆನಾ? ಇದು ರಿಂಗ್ ಪಟ್ಟಿ, ಕಾಜಾ ಪಟ್ಟಿ ಎಷ್ಟು ಬೇಕು ಅದನ್ನು ಕಟ್ ಮಾಡ್ಕೊಳ್ಳೋಣ. ಇದು ಕ್ರಾಸ್ ಪಟ್ಟಿ, ಓಕೆ. ಇದು ಸ್ಲೀವು, ಇದು ಕ್ರಾಸ್ ಪಟ್ಟಿ, ಇದು ರಿಂಗ್ ಪಟ್ಟಿ, ಉಕ್ಸ್ ಪಟ್ಟಿ, ಈ ಪಾರ್ಟ್ಸ್ ಫ್ರಂಟು. ಇದು ಬ್ಯಾಕ್. ಇದಿದೆಯಲ್ಲ, ಇದೇ ಮೇನ್ ಪೈಪಿಂಗ್ ಫಿನಿಶಿಂಗು ಅಂತಂದ್ರೆ ಈ ಪಾರ್ಟ್ಸ್ನ ನಾವು ತುಂಬ ಜೋಪಾನ. ಇದೊಂದು ಕಳೆದೋಯ್ತು ಅಂದರೆ ನಾವು ಪೈಪಿಂಗೇ ಮಾಡೋಕ್ಕಾಗಲ್ಲ. ಕಟಿಂಗ್ ಒಮ್ಮೆ ಮಾಡೋದು, ಸ್ಟಿಚಿಂಗ್ ಒಮ್ಮೆ ಮಾಡೋದು ಆದರೆ ಅದು ಫಿನಿಶಿಂಗ್ ಕೊಡಲ್ಲ. ಹಾಗಾಗಿ ಇದನ್ನು ಜೋಪಾನಾಗಿ ಇಟ್ಕೊಂಡು ಮಿಷಿನ್ ಮೇಲೆ ಕೂತಾಗಲೇ ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಏಕಂತಂದರೆ ಎಳೆ ಎಳೆ ಅಳ್ಕೊಳ್ಳುತ್ತೆ. ಹಾಗಾಗಿ ನಾನು ಇವಾಗ ಕಟಿಂಗ್ ಮಾಡ್ತಿಲ್ಲ. ಮತ್ತು ಇದನ್ನು ಅಷ್ಟೇ ಪೈಪಿಂಗಿಗೆ ಯೂಸ್ ಮಾಡ್ಕೋಬೋದು. ಓಕೆ, ಇದಾಗಿತ್ತು ಇವತ್ತಿನ ಕಟಿಂಗ್ ಕ್ಲಾಸ್.